ಶಾಲೆಗಳಲ್ಲಿ ಎಕೋ ಕ್ಲಬ್ಬನ್ನು ಸ್ಥಾಪಿಸಿ ನಿರ್ವಹಿಸುವ ಬಗ್ಗೆ ಇಲಾಖೆಯಿಂದ ಹಲವಾರು ಸುತ್ತೋಲೆಗಳು ಈವರೆಗೂ ಬಂದಿದ್ದು, ಅದರಲ್ಲಿ ದಿನಾಂಕ ಎರಡು ಆರು ಎರಡು ಸಾವಿರದ ಇಪ್ಪತ್ತೈದರಂದು ರಾಜ್ಯ ಯೋಜನಾ ನಿರ್ದೇಶಕರ ಕಚೇರಿ, ಬೆಂಗಳೂರು ಇವರಿಂದ ಒಂದು ಸುತ್ತೋಲೆ ಹೊರಟಿದೆ. ವಿಷಯ: ಮಿಷನ್ ಲೈಫ್ ಎರಡು Ek Ped Maa Ke Nam ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸುವ ಬಗ್ಗೆ. ಇದಕ್ಕೆ ಸಂಬಂಧಪಟ್ಟಂತಹ ಉಲ್ಲೇಖಗಳನ್ನ ತಿಳಿಸಿದ್ದಾರೆ. ಎರಡು ಉಲ್ಲೇಖಗಳಿದೆ. ಅದರನ್ವಯ ಮಾನ್ಯ ಪ್ರಧಾನಮಂತ್ರಿಗಳು ವಿಶ್ವ ಪರಿಸರ ದಿನ ದಿನಾಂಕ ಐದು ಆರು ಎರಡು ಸಾವಿರದ ಇಪ್ಪತ್ತೈದರ ಅಂಗವಾಗಿ ಬುದ್ಧ ಜಯಂತಿಯಂದು ನವದೆಹಲಿಯ ಉದ್ಯಾನವನದಲ್ಲಿ ಅರಳಿ ಮರದ ಸಸಿಯನ್ನು ನೆಡುವ ಮೂಲಕ ತಾಯಿಯ ಮೇಲಿನ ಪ್ರೀತಿ ಮತ್ತು ಗೌರವದ ಸಂಕೇತವಾಗಿ ಹಾಗೂ ತಾಯಿ ಭೂಮಿಯನ್ನು ಅಂದರೆ ಭೂಮಿ ತಾಯಿಯನ್ನು ರಕ್ಷಿಸಲು ಪ್ರಪಂಚದಾದ್ಯಂತ ಜನರು ಮರವನ್ನು ನೆಡಲು ಪ್ರೋತ್ಸಾಹಿಸಲು ಸ್ಲ್ಯಾಶ್ ಪ್ಲಾಂಟ್ ಫಾರ್ ಮದರ್ ಅಭಿಯಾನಕ್ಕೆ ಚಾಲನೆ ನೀಡಿದರು. ಹವಾಮಾನ ಬದಲಾವಣೆ, ಕ್ಲೈಮೇಟ್ ಚೇಂಜ್ ಎನ್ನುವುದು ಜಗತ್ತಿನಾದ್ಯಂತ ತೀವ್ರ ಸಮಸ್ಯೆಯಾಗಿದ್ದು, ಇದರ ಪರಿಹಾರಕ್ಕಾಗಿ ಎಲ್ಲರ ಸಹಕಾರ ಅಗತ್ಯ. ಪ್ರತಿಯೊಬ್ಬರೂ ಪರಿಸರದ ರಕ್ಷಣೆಗೆ ಪಾತ್ರವಾಗಬೇಕು ಎಂಬುದು ಮಾನ್ಯ ಪ್ರಧಾನಿಯವರ ಆಶಯ. ಈ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳಲ್ಲಿ ಪರಿಸರದ ಬಗ್ಗೆ ಅರಿವು ಮೂಡಿಸುವುದರೊಂದಿಗೆ ಅವರಲ್ಲಿ ಪರಿಸರ ಸ್ನೇಹಿ ಅಭ್ಯಾಸಗಳನ್ನು ಬೆಳೆಸಿ ಜವಾಬ್ದಾರಿಯುತ ನಾಗರಿಕರನ್ನಾಗಿ ರೂಪಿಸುವ ಉದ್ದೇಶದಿಂದ ಮಿಷನ್ ಲೈಫ್ ಯೋಜನೆಯಡಿ ರಾಜ್ಯದ ಎಲ್ಲ ಸರ್ಕಾರಿ, ಅನುದಾನಿತ ಹಾಗೂ ಅನುದಾನ ರಹಿತ ಶಾಲೆಗಳಲ್ಲಿ ಕಡ್ಡಾಯವಾಗಿ ಇಕೋ ಕ್ಲಬ್ಗಳನ್ನು ಸ್ಥಾಪಿಸಿ ಪರಿಸರ ಸಂರಕ್ಷಣೆಗೆ ವಿದ್ಯಾರ್ಥಿಗಳನ್ನು ಸಿದ್ಧಗೊಳಿಸುವುದು. ಇಕೋ ಕ್ಲಬ್ಗಳನ್ನ ಸ್ಥಾಪಿಸಿ ಅದರ ನಿರ್ವಹಣೆಗಾಗಿ ಕಳೆದ ಸಾಲಿನಲ್ಲಿ ಕಿರಿಯ ಪ್ರಾಥಮಿಕ ಶಾಲೆಗಳಿಗೆ ತಲಾ ಎರಡು ಸಾವಿರ ರೂಪಾಯಿ, ಹಿರಿಯ ಪ್ರಾಥಮಿಕ ಶಾಲೆಗಳಿಗೆ ತಲಾ ಐದು ಸಾವಿರ ರೂಪಾಯಿ ಹಾಗೂ ಪ್ರೌಢಶಾಲೆಗಳಿಗೆ ತಲಾ ಏಳು ಸಾವಿರ ರೂಪಾಯಿಗಳನ್ನ ಕೊಟ್ಟಿದ್ದರು. ಅದೇ ರೀತಿ ಈ ವರ್ಷ ಈ ಅನುದಾನವನ್ನು ಹೆಚ್ಚು ಮಾಡ್ತಾರೆ ಅಂತ ಮಾಹಿತಿ ಬಂದಿದೆ. ಅದರನ್ವಯ ಕಿರಿಯ ಪ್ರಾಥಮಿಕ ಶಾಲೆಗಳಿಗೆ ಐದು ಸಾವಿರ, ಹಿರಿಯ ಪ್ರಾಥಮಿಕ ಶಾಲೆಗಳಿಗೆ ಏಳು ಸಾವಿರ ಹಾಗೂ ಪ್ರೌಢಶಾಲೆಗಳಿಗೆ ಹತ್ತು ಸಾವಿರಕ್ಕೆ ಏರಿಸಿರುವ ಮಾಹಿತಿ ಲಭ್ಯ ಇದೆ. ಯಾವ ಯಾವ ಉದ್ದೇಶಗಳಿಗೆ ಎಷ್ಟೆಷ್ಟು ಖರ್ಚು ಮಾಡಬೇಕು ಅಂತ ಕಳೆದ ವರ್ಷ ತಿಳಿಸಿದ್ದಂತೆ ಈ ವರ್ಷವೂ ವಿವರಿಸುವ ಸಾಧ್ಯತೆ ಇದೆ. ವಿದ್ಯಾರ್ಥಿಗಳನ್ನು ಪರಿಸರ ಸಂರಕ್ಷಣೆ ಮಾಡೋದಕ್ಕೆ ಯಾವ ರೀತಿ ಸಿದ್ಧಗೊಳಿಸಬೇಕು ಅಂತ ಅವರೇ ಸೂಚಿಸಿದ್ದಾರೆ. ಆ ಪ್ರಕಾರವಾಗಿ ಇಕೋ ಕ್ಲಬ್ಗಳ ರಚನೆ. ಶಾಲಾ ಹಂತದಲ್ಲಿ ECO Club ಅಡಿಯಲ್ಲಿ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳಲು ಈ ಕೆಳಕಂಡಂತೆ ಸಮಿತಿಯನ್ನು ರಚಿಸುವುದು. ಮೊದಲನೇದು, ಶಾಲಾ ಪ್ರಾಂಶುಪಾಲರು, ಸ್ನಾತಕೋತ್ತರ ಶಿಕ್ಷಕರು ಪಿ ಜಿ ಟಿ ಅಥವಾ ತರಬೇತಿ ಪಡೆದ ಪದವೀಧರ ಶಿಕ್ಷಕರನ್ನು ಟಿ ಜಿ ಟಿ ಶಿಕ್ಷಕರು ಇಕೋ ಕ್ಲಬ್ನ ಮುಖ್ಯಸ್ಥರಾಗಿ ಆಯ್ಕೆ ಮಾಡುವುದು.
ಪ್ರತಿ ತರಗತಿಯಿಂದ ನಾಲ್ಕು ಅಥವಾ ಐದು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿ ECO Club ಸದಸ್ಯರಾಗಿ ನೇಮಿಸುವುದು. ಒಬ್ಬ ವಿದ್ಯಾರ್ಥಿಯನ್ನು ಇಕೋ ಕ್ಲಬ್ನ ಅಧ್ಯಕ್ಷರಾಗಿ ನೇಮಿಸುವುದು. ಹೀಗೆ ಶಾಲಾ ಹಂತದಲ್ಲಿ ಇಕೋ ಕ್ಲಬ್ಬನ್ನು ರಚಿಸಬೇಕಾಗತ್ತೆ. ಇಕೋ ಕ್ಲಬ್ಬನ್ನು ರಚನೆ ಮಾಡಿದ ನಂತರ ಅವು ಯಾವ ರೀತಿ ಕಾರ್ಯವನ್ನು ನಿರ್ವಹಿಸಬೇಕು ಅಂತ ನೋಡೋದಾದರೆ, ಮಿಷನ್ ಲೈಫ್ ಎರಡು ಅನುಷ್ಠಾನದ ಹಂತಗಳು. ಪೂರ್ವ ಸಿದ್ಧತಾ ಹಂತ ದಿನಾಂಕ ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತೈದರವರೆಗೆ. ಅನುಷ್ಠಾನ ಹಂತ ದಿನಾಂಕ ಐದು ಆರು ಎರಡು ಸಾವಿರದ ಇಪ್ಪತ್ತೈದರಿಂದ ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ. ನೆಡುವಿಕೆಯ ನಂತರದ ಹಂತ ದಿನಾಂಕ ಒಂದು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ. ಈಗ ಪೂರ್ವ ಸಿದ್ಧತಾ ಹಂತ ದಿನಾಂಕ ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಏನೇನು ಮಾಡಬೇಕು ಅಂತ ನೋಡೋಣ. ಪರಿಸರ ಮತ್ತು ಹವಾಮಾನ ಬದಲಾವಣೆಯ ಸಮಸ್ಯೆಗಳ ಬಗ್ಗೆ ಮಕ್ಕಳಲ್ಲಿ ಅರಿವು ಮೂಡಿಸುವುದು. ಮಕ್ಕಳು ಪರಿಸರ ಮತ್ತು ಹವಾಮಾನದಲ್ಲಿ ಆಗುತ್ತಿರುವಂತಹ ಬದಲಾವಣೆಗಳನ್ನ ಗಮನಿಸಿರ್ತಾರೆ, ಆದರೆ ಅದರಿಂದ ಆಗುವಂತಹ ಸಮಸ್ಯೆಗಳು ಅವರಿಗೆ ಮನವರಿಕೆ ಆಗಿರೋದಿಲ್ಲ. ಅದನ್ನು ಶಿಕ್ಷಕರು ಮನವರಿಕೆ ಮಾಡಿಕೊಡ್ಬೇಕಾಗತ್ತೆ. ವಿದ್ಯಾರ್ಥಿಗಳನ್ನು ಪರಿಸರ ಸ್ನೇಹಿ ಚಟುವಟಿಕೆಗಳಲ್ಲಿ ಭಾಗವಹಿಸುವಂತೆ ಮಾಡುವುದು. ಇದು ಅತ್ಯಂತ ಪ್ರಮುಖವಾದಂತಹ ಕಾರ್ಯ. ಪ್ರಾಥಮಿಕ ಹಂತದಿಂದಲೇ ಅವರಲ್ಲಿ ಜಾಗೃತಿಯನ್ನು ಮೂಡಿಸಬೇಕು. ಕೆಲವು ವಿದ್ಯಾರ್ಥಿಗಳು ಬರೆಯುವಾಗ ಒಂದು ಸಣ್ಣ ತಪ್ಪಾದರೂ ಸಹ ಹಾಳೆಗಳನ್ನು ಹರಿದು ಕಂಡ್ಕಂಡಲ್ಲಿ ಎಸಿತಾರೆ, ಚಾಕ್ಲೇಟ್ಗಳನ್ನು ತಿಂದು ಕವರನ್ನು ಎಲ್ಲೆಂದರಲ್ಲಿ ಬಿಸಾಡ್ತಾರೆ. ಪ್ರಕೃತಿಯ ಬಗ್ಗೆ ಜವಾಬ್ದಾರಿಯುತ ಪ್ರಜ್ಞೆಯನ್ನು ಬೆಳೆಸುವುದು. ಅನುಷ್ಠಾನದ ಹಂತ ದಿನಾಂಕ ಐದು ಆರು ಎರಡು ಸಾವಿರದ ಇಪ್ಪತ್ತೈದರಿಂದ ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ. ಪರಿಸರ ಸಂರಕ್ಷಣೆಯ ಪ್ರಾಮುಖ್ಯತೆಯನ್ನು ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸಲು ಪರಿಸರದ ರಕ್ಷಣೆಯಲ್ಲಿ ಮಕ್ಕಳ ಪಾತ್ರ, ನೈಸರ್ಗಿಕ ಸಂಪತ್ತುಗಳ ಮೌಲ್ಯ ಮತ್ತು ಸಾಮೂಹಿಕ ಹೊಣೆಗಾರಿಕೆಯ ಬಗ್ಗೆ ಚರ್ಚೆ ನಡೆಸುವುದು. ವಿದ್ಯಾರ್ಥಿಗಳು ಮತ್ತು ಅವರ ತಾಯಿಯ ಸಹಭಾಗಿತ್ವದೊಂದಿಗೆ ಸಸಿ ನೆಡುವ ಕಾರ್ಯ ಕೈಗೊಳ್ಳುವುದು. ಇದು ಈ ಕಾರ್ಯಕ್ರಮದ ಅತ್ಯಂತ ಪ್ರಮುಖ ಘಟ್ಟ. ಈ ಕಾರ್ಯಕ್ರಮದ ಮುಖ್ಯ ವಿಷಯವೇ Ek Ped Maa Ke Nam, ಅಂದರೆ ತಾಯಿಯ ಹೆಸರಿನಲ್ಲಿ ಒಂದು ಸಸ್ಯ. ಹೀಗೆ ಸಸಿಯನ್ನು ನೆಟ್ಟ ನಂತರ ನೆಡಲಾದ ಸಸಿಗಳ ಸೆಲ್ಫಿಗಳನ್ನು ಮಿಷನ್ ಲೈಫ್ ಪೋರ್ಟಲ್ನಲ್ಲಿ ಅಪ್ಲೋಡ್ ಮಾಡುವುದು. ಅಂದರೆ ಮಗು ಎಲ್ಲಿ ಬೇಕಾದರೂ ಒಂದು ಸಸಿಯನ್ನು ತಾಯಿಯ ನೆರವಿನೊಂದಿಗೆ ನೆಡಬಹುದು. ಹೀಗೆ ನೆಟ್ಟ ನಂತರ ಸಸಿ ಹಾಗೂ ತಾಯಿಯೊಡನೆ ಒಂದು ಸೆಲ್ಫಿಯನ್ನು ತೆಗೆದು ಮಿಷನ್ ಲೈಫ್ ಪೋರ್ಟಲ್ನಲ್ಲಿ ಅಪ್ಲೋಡ್ ಮಾಡಬೇಕು. ಹೀಗೆ ಅಪ್ಲೋಡ್ ಮಾಡಬೇಕಾದ್ರೆ ಮೊದಲು ಶಾಲೆಯೇ ನೋಂದಣಿಯಾಗಿರಬೇಕು. ಶಾಲಾ ನೋಂದಣಿ ಹಾಗೂ ಅಪ್ಲೋಡ್ ಮಾಡುವ ವಿಧಾನವನ್ನು ಈ ವಿಡಿಯೋದ ಕೊನೆಯಲ್ಲಿ ನೋಡೋಣ. ಈ ಕಾರ್ಯಕ್ರಮ ಐದು ಆರು ಎರಡು ಸಾವಿರದ ಇಪ್ಪತ್ತೈದರಿಂದ ಅಂದರೆ ವಿಶ್ವ ಪರಿಸರ ದಿನಾಚರಣೆಯಿಂದ ಪ್ರಾರಂಭವಾಗಿ ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಅನುಷ್ಠಾನಗೊಳಿಸಬಹುದಾಗಿರುತ್ತೆ. ಇನ್ನು ಮೂರನೆಯ ಹಂತ ಸಸ್ಯಗಳ ನೆಡುವಿಕೆಯ ನಂತರದ ಹಂತ, ದಿನಾಂಕ ಒಂದು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ. ಈಗಾಗಲೇ ನಾವು ನೋಡಿದಂತೆ ಐದು ಆರು ಎರಡು ಸಾವಿರದ ಇಪ್ಪತ್ತೈದರಿಂದ ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ತಾಯಿಯ ಹೆಸರಿನಲ್ಲಿ ಹಾಗೂ ತಾಯಿಯ ಸಹಭಾಗಿತ್ವದಲ್ಲಿ ಒಂದು ಸಸಿಯನ್ನು ಮಗು ನೆಟ್ಟಿರುತ್ತೆ. ಆ ಸಸಿಯನ್ನು ನೆಟ್ಟ ನಂತರ ಏನು ಮಾಡಬೇಕು ಅಂತ ಈ ಹಂತದಲ್ಲಿ ತಿಳಿಸಿದ್ದಾರೆ. ಉಸ್ತುವಾರಿ ಶಿಕ್ಷಕರ ಮಾರ್ಗದರ್ಶನದಲ್ಲಿ ವಿದ್ಯಾರ್ಥಿಗಳು ನೆಟ್ಟ ಸಸಿಗಳನ್ನು ನಿರಂತರವಾಗಿ ಪೋಷಿಸಿ ಅವು ಬೆಳೆಯುವಂತೆ ನೋಡಿಕೊಳ್ಳುವುದು ಹಾಗೂ ನೆಟ್ಟ ಸಸಿಗಳು ಬದುಕುಳಿಯುವಂತೆ ಕ್ರಮ ವಹಿಸುವುದು. ಶಾಲಾ ಹಂತದ ಚಟುವಟಿಕೆಗಳ ಆಯೋಜನೆ ಇದು ಅತ್ಯಂತ ಮುಖ್ಯವಾಗಿರುವಂಥದ್ದು. ಇದು ಶಾಲೆಯ ಮುಖ್ಯ ಶಿಕ್ಷಕರು, ನೋಡಲ್ ಶಿಕ್ಷಕರು ಜೊತೆಗೆ ಎಲ್ಲ ಶಿಕ್ಷಕರು ಈ ಬಗ್ಗೆ ಗಮನ ಹರಿಸಬೇಕಾಗತ್ತೆ. ಪ್ರತಿ ಶಾಲೆಯಿಂದ ಮರ ನೆಡುವಿಕೆ ಸ್ಲ್ಯಾಶ್ ಪ್ಲಾಂಟ್ ಫಾರ್ ಮದರ್ ಅಭಿಯಾನದಡಿ ವಿದ್ಯಾರ್ಥಿಗಳಿಂದ ತಮ್ಮ ತಾಯಿಯ ಹೆಸರಿನಲ್ಲಿ ಕನಿಷ್ಠ ಎಪ್ಪತ್ತು ಸಸಿಗಳನ್ನು ಈ ಕೆಳಕಂಡ ಸ್ಥಳಗಳಲ್ಲಿ ನೆಡುವುದು. ಪ್ರತಿ ಶಾಲೆಯಿಂದ ಕನಿಷ್ಠ ಎಪ್ಪತ್ತು ಸಸಿಗಳನ್ನಾದರೂ ನೆಡಬೇಕು ಅಂತ ತಿಳಿಸಿದ್ದಾರೆ. ಎಲ್ಲೆಲ್ಲಿ ನೆಡಬಹುದು ಅಂತಲೂ ಅವರೇ ಸೂಚಿಸಿದ್ದಾರೆ. ಶಾಲಾ ಆವರಣದಲ್ಲಿ, ವಿದ್ಯಾರ್ಥಿಗಳು ಶಾಲೆಗೆ ಹೋಗುವ ರಸ್ತೆಯ ಬದಿಯಲ್ಲಿ, ಅಂದರೆ ಅವರ ಮನೆಯಿಂದ ಶಾಲೆಗೆ ಹೋಗುವ ರಸ್ತೆಯ ಬದಿಗಳಲ್ಲಿ ನೆಡಬಹುದು. ವಿದ್ಯಾರ್ಥಿಗಳ ಮನೆಯ ಸುತ್ತಮುತ್ತ ಪರಿಸರದಲ್ಲಿ, ಸೂಕ್ತವಾದ ಸಾರ್ವಜನಿಕ ಸ್ಥಳಗಳಲ್ಲಿ. ಸಿದ್ಧಪಡಿಸಿದ ಮಿಷನ್ ಲೈಫ್ ನೋಟಿಫಿಕೇಷನನ್ನು ಎಲ್ಲ ಶಾಲೆಗಳ ನೋಟಿಸ್ ಬೋರ್ಡ್ನಲ್ಲಿ ಪ್ರದರ್ಶಿಸುವುದು. ಈ ಚಟುವಟಿಕೆಗೆ ಸಂಬಂಧಪಟ್ಟಂತೆ ಮಿಷನ್ ಲೈಫ್ನ ನೋಟಿಫಿಕೇಷನನ್ನು ಎಲ್ಲ ಶಾಲೆಗಳ ನೋಟಿಸ್ ಬೋರ್ಡ್ನಲ್ಲಿ ಪ್ರದರ್ಶಿಸಿರಬೇಕು. ಬಹುಶಃ ಈಗಾಗಲೇ ಎಲ್ಲ ಶಾಲೆಗಳಲ್ಲಿ ಪ್ರದರ್ಶನವನ್ನು ಮಾಡಿರ್ತಾರೆ. ಮಾಡಿಲ್ಲ ಅಂದರೆ ಈಗಲಾದರೂ ಮಾಡಬೇಕು. Plant for mother Ek Ped Maa Ke Nam ಕಾರ್ಯಕ್ರಮದಡಿಯಲ್ಲಿ ಮಗು ತನ್ನ ತಾಯಿಯೊಂದಿಗೆ ತಾಯಿಯ ಹೆಸರಿನಲ್ಲಿ ಸಸಿ ನೆಡುವಾಗ ತೆಗೆದ ಸೆಲ್ಫಿ ಫೋಟೋಗಳನ್ನು ಕಡ್ಡಾಯವಾಗಿ ecoclubs education dot G O V dot I N ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡಬೇಕು. ಇದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತೆ, ನೀವು ಆ ಮೂಲಕ ನೋಂದಣಿಯನ್ನು ಮಾಡ್ಕೋಬಹುದಾಗಿರುತ್ತೆ. ಈ ವಿಡಿಯೋದಲ್ಲಿ ನೋಂದಣಿ ಹಾಗೂ ಅಪ್ಲೋಡ್ ಮಾಡುವ ವಿಧಾನವನ್ನು ಮುಂದೆ ನೋಡಬಹುದು. ಹೀಗೆ ಅಪ್ಲೋಡ್ ಮಾಡಿದ ನಂತರ ವಿದ್ಯಾರ್ಥಿಗಳಿಗೆ ವೆಬ್ ಪೋರ್ಟಲ್ನಲ್ಲಿ ಪ್ರಮಾಣ ಪತ್ರವನ್ನು ಡೌನ್ಲೋಡ್ ಮಾಡಿಕೊಳ್ಳಲು ತಿಳಿಸುವುದು. ಜಿಲ್ಲಾ ಹಂತದಲ್ಲಿ ಉಪನಿರ್ದೇಶಕರು ಆಡಳಿತರವರು ತಮ್ಮ ಕಚೇರಿಯ ಡಿವೈಪಿಸಿರವರನ್ನು ಕಾರ್ಯಕ್ರಮದ ನೋಡಲ್ ಅಧಿಕಾರಿಯಾಗಿ ನೇಮಿಸಿ ಮೇಲ್ವಿಚಾರಣೆಗೆ ಕ್ರಮವಹಿಸುವುದು ಹಾಗೂ ತಮ್ಮ ಜಿಲ್ಲೆಯ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಇಕೋ ಕ್ಲಬ್ಗಳನ್ನು ಸ್ಥಾಪಿಸಿ ಅನುಷ್ಠಾನಗೊಳಿಸಿದ ಚಟುವಟಿಕೆಗಳನ್ನು ವೆಬ್ ಪೋರ್ಟಲ್ನಲ್ಲಿ ಅಪ್ಲೋಡ್ ಮಾಡಲು ಕ್ರಮವಹಿಸಲು ಸೂಚಿಸಿದೆ.
ಹೆಚ್ಚಿನ ಮಾಹಿತಿಗಾಗಿ ಶಾಲಾ ಶಿಕ್ಷಣ ಹಾಗೂ ಸಾಕ್ಷರತಾ ಇಲಾಖೆ ನವದೆಹಲಿಯ ಪತ್ರದ ಪ್ರತಿಗಳನ್ನು ಲಗತ್ತಿಸಿದೆ. ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ECO Club ಮತ್ತು ಮಿಷನ್ ಲೈಫ್ ಕಾರ್ಯಕ್ರಮದಡಿ ಹಮ್ಮಿಕೊಳ್ಳಬೇಕಾದ ಚಟುವಟಿಕೆಗಳ ಕುರಿತು ದಿನಾಂಕ ಹತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಹೊರಡಿಸಲಾದ ಸುತ್ತೋಲೆಯಲ್ಲಿನ ಎಲ್ಲ ಅಂಶಗಳನ್ನು ಅನುಪಾಲಿಸುವುದು. ನಿರ್ದೇಶಕರು, ಗುಣಮಟ್ಟ, ಸಮಗ್ರ ಶಿಕ್ಷಣ ಕರ್ನಾಟಕ, ಬೆಂಗಳೂರು ಇವರು ಸಹಿಯನ್ನು ಮಾಡಿರ್ತಾರೆ. ದಿನಾಂಕ ಹತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸುತ್ತೋಲೆಯಲ್ಲಿ ಶಾಲೆಯಲ್ಲಿ ಹಮ್ಮಿಕೊಳ್ಳಬೇಕಾದಂತಹ ಚಟುವಟಿಕೆಗಳು ಸುಮಾರು ಹದಿನಾಲ್ಕು ಚಟುವಟಿಕೆಗಳನ್ನ ತಿಳಿಸಿದ್ದಾರೆ. ಅದನ್ನು ಶಾಲೆಗಳಲ್ಲಿ ಅನುಷ್ಠಾನಗೊಳಿಸಬೇಕಾಗತ್ತೆ. ಈಗ ಎಕೋ ಕ್ಲಬ್ಸ್ ಡಾಟ್ ಎಜುಕೇಷನ್ನಲ್ಲಿ ಶಾಲಾ ನೋಂದಣಿ ಹಾಗೂ ವಿದ್ಯಾರ್ಥಿಗಳ ಫೋಟೋವನ್ನು ಅಪ್ಲೋಡ್ ಮಾಡುವ ವಿಧಾನವನ್ನು ಹಂತ ಹಂತವಾಗಿ ನೋಡೋಣ ಬನ್ನಿ. ಇದು ಅತ್ಯಂತ ಸರಳವಾದಂತಹ ಕಾರ್ಯವಾಗಿದ್ದು ಸುಲಭವಾಗಿ ನೀವು ಅಪ್ಲೋಡ್ ಮಾಡಬಹುದಾಗಿರುತ್ತೆ. ಮೊದಲು ಯಾವುದಾದರೂ ಒಂದು ವೆಬ್ ಬ್ರೌಸರನ್ನು ಓಪನ್ ಮಾಡಿಕೊಂಡು ಅದರಲ್ಲಿ ECO Club ಎಜುಕೇಷನ್ ಎಂದು ಅಥವಾ Ek Ped Maa Ke Nam ಎಂದು ಸರ್ಚ್ ಮಾಡಿ. ಆನಂತರ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಸದರಿ ವೆಬ್ ಪುಟ ತೆರೆದುಕೊಳ್ಳುತ್ತೆ. ಇಲ್ಲಿ ಬಲಭಾಗದಲ್ಲಿ ಕಾಣುತ್ತಿರುವ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಆಗ ಮುಂದಿನ ಪುಟ ತೆರೆದುಕೊಳ್ಳುತ್ತೆ. ಬಲತುದಿಯ ಮೇಲ್ಭಾಗದಲ್ಲಿ ನೀವು ಗಮನಿಸಿದಾಗ ಅಲ್ಲಿ ಹಲವಾರು ಆಪ್ಷನ್ಗಳು ಇರುತ್ತೆ. ಅದರಲ್ಲಿ login ಬಟನನ್ನು ಕ್ಲಿಕ್ ಮಾಡಿ. ಇದರಲ್ಲಿ ಸ್ಕೂಲ್ login ಬಟನ್ ಕ್ಲಿಕ್ ಮಾಡಿ. ಲಾಗಿನ್ನಲ್ಲಿ school login, faculty login, state admin login ಅಂತ ಮೂರು ಆಪ್ಷನ್ ಇರುತ್ತೆ. ಅದರಲ್ಲಿ ಸ್ಕೂಲ್ ಲಾಗಿನನ್ನು ಕ್ಲಿಕ್ ಮಾಡಿ. You dies ನಂಬರನ್ನು ಕ್ಲಿಕ್ ಮಾಡಿ ಕಂಟಿನ್ಯೂ ಕೊಡಿ. ಸರಿಯಾದಂತಹ ಶಾಲೆಯ you dies ನಂಬರನ್ನು ಎಂಟ್ರಿ ಮಾಡಬೇಕಾಗುತ್ತೆ. You dies ನಂಬರನ್ನು ಹಾಕಿ ಕಂಟಿನ್ಯೂ ಕೊಟ್ಟ ನಂತರ ಮುಂದಿನ ಪುಟ ತೆರೆದುಕೊಳ್ಳುತ್ತೆ. ಅದರಲ್ಲಿ ಎಂಟರ್ ಪಾಸ್ವರ್ಡ್ ಹಾಗೂ ಕ್ಯಾಪ್ಚಾವನ್ನು ಎಂಟ್ರಿ ಮಾಡಬೇಕಾಗತ್ತೆ. ಅಕಸ್ಮಾತ್ ನೀವು ಕಳೆದ ವರ್ಷ ನೋಂದಣಿ ಮಾಡಿದ್ದು ಪಾಸ್ವರ್ಡನ್ನು ಮರ್ತಿದ್ರೆ ಫರ್ಗಾಟ್ ಪಾಸ್ವರ್ಡನ್ನು ಕೊಡಬೇಕಾಗತ್ತೆ. ಪಾಸ್ವರ್ಡ್ ರೀಸೆಟ್ ಮಾಡಿ ಆನಂತರ ಲಾಗಿನ್ ಆಗಿ ಶಾಲೆಯ ಹೋಮ್ ಪೇಜ್ ತೆರೆದುಕೊಳ್ಳುತ್ತೆ. ಇದರಲ್ಲಿ ಶಾಲಾ ಹಂತದ ದೃಢೀಕರಣವನ್ನು ನೀವು ಅಪ್ಲೋಡ್ ಮಾಡಬೇಕಾಗಿರುತ್ತೆ. ಅಕಸ್ಮಾತ್ ನಿಮಗೆ ಆ ದೃಢೀಕರಣ ಪತ್ರ ಸಿಕ್ಕಿಲ್ಲ ಅಂದರೆ ನೀವು ಇಲ್ಲಿಂದನೇ ಡೌನ್ಲೋಡ್ ಮಾಡಿಕೊಂಡು ಆನಂತರ ಅದನ್ನ ಪ್ರಿಂಟ್ ತೆಗೆದು ಸೈನು ಸೀಲ್ ಹಾಕಿ ಅಪ್ಲೋಡ್ ಮಾಡಬೇಕಾಗತ್ತೆ. ಇಲ್ಲೇ ನೀವು ಗಮನಿಸ್ಬೋದು, ಡೌನ್ಲೋಡ್ ಇನ್ ವರ್ಡ್ ಫೈಲ್. ಇದನ್ನು ಕ್ಲಿಕ್ ಮಾಡಿದಾಗ ವರ್ಡ್ ಫಾರ್ಮ್ಯಾಟ್ನಲ್ಲಿ ಆ ಫೈಲ್ ಡೌನ್ಲೋಡ್ ಆಗುತ್ತೆ. ಫೈಲ್ ಮ್ಯಾನೇಜರಲ್ಲಿರುತ್ತೆ. ಅಲ್ಲಿ ಹೋಗಿ ನೀವು ಫೈಲನ್ನು ಓಪನ್ ಮಾಡಿ.
ಅದನ್ನು ಪ್ರಿಂಟ್ ತೆಗೆದುಕೊಂಡು ಈ ಹಿಂದೆ ತಿಳಿಸಿದಂತೆ ಅಪ್ಲೋಡ್ ಮಾಡಿ. ಹೀಗೆ ಅಪ್ಲೋಡ್ ಮಾಡಿದ ನಂತರ ತಾಯಿಯೊಡನೆ ಸಸಿ ನೆಟ್ಟ ಸೆಲ್ಫಿಯನ್ನು ಅಪ್ಲೋಡ್ ಮಾಡಲು ಸಾಧ್ಯ. ಹೀಗೆ ವಿದ್ಯಾರ್ಥಿಗಳ ಸೆಲ್ಫಿಯನ್ನು ಅಪ್ಲೋಡ್ ಮಾಡಲು Ek Ped Maa Ke Nam ವೆಬ್ ಪುಟಕ್ಕೆ ತೆರಳಿ ಹೋಮ್ ಪೇಜ್ನಲ್ಲಿ Join the movement Ek Ped Maa Ke Naam two point zero participation form open ಆಗಿರುತ್ತೆ. ಅದರಲ್ಲಿ ಸ್ಟೂಡೆಂಟ್ ನೇಮ್ ಕಂಪಲ್ಸರಿ ಆಗಿರುತ್ತೆ. Mother's name, father's name compulsory ಇಲ್ಲ. ಕ್ಲಾಸ್ ಕಂಪಲ್ಸರಿ, ಏಜ್ ಕಂಪಲ್ಸರಿ ಇಲ್ಲ, ಜೆಂಡರ್ ಕಂಪಲ್ಸರಿ ಆಗಿರುತ್ತೆ ಹಾಗೂ ಯುಡೈಸ್ I D compulsory ಆಗಿರುತ್ತೆ. ಸ್ಕೂಲ್ನ ಯುಡೈಸ್ ನಂಬರನ್ನು ಹಾಕಬೇಕು. ಆನಂತರ ಅಪ್ಲೋಡ್ ಇಮೇಜ್ ಕೆಳಭಾಗದಲ್ಲಿರುವಂತಹ ಚೂಸ್ ಫೈಲ್ ಬಟನನ್ನು ಕ್ಲಿಕ್ ಮಾಡಬೇಕು. ಹೀಗೆ ಕ್ಲಿಕ್ ಮಾಡಿದಾಗ ನಿಮ್ಮ ಫೈಲ್ ಮ್ಯಾನೇಜರ್ ಓಪನ್ ಆಗುತ್ತೆ. ಅಲ್ಲಿರುವಂತಹ ಫೋಟೋವನ್ನು ಸೆಲೆಕ್ಟ್ ಮಾಡಿ, ಡಿಸ್ಕ್ಲೇಮರನ್ನು ಕ್ಲಿಕ್ ಮಾಡಿ, ಸಬ್ಮಿಟ್ ಬಟನನ್ನು ಕ್ಲಿಕ್ ಮಾಡಿ. ಹೀಗೆ ಮಾಡಿದರೆ ನಿಮ್ಮ ಫೋಟೋ ಅಪ್ಲೋಡ್ ಆಗುತ್ತದೆ. ಇದಿಷ್ಟು ಕಾರ್ಯವನ್ನು ಅತ್ಯಂತ ತುರ್ತಾಗಿ ಮಾಡಬೇಕಾಗಿರುತ್ತದೆ.